ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರತಿಷ್ಠಾಪನೆ ಪ್ರಾರ್ಥನೆಯ ಎರಡನೆಯ ದಿನ. ನನ್ನ ಅತಿ ಪ್ರಿಯ ಮಕ್ಕಳೇ, ನಿಮಗೆ ದೊಡ್ಡ ಬಹುಮಾನವನ್ನು ಎತ್ತಿಕೊಂಡು ಬಂದಿದ್ದೇನೆ. ನನ್ನ ಸ್ನೇಹದ ಗುರುತಾಗಿ ನಿಮ್ಮ ಹೃದಯದ ಬದಲಾಗಿ ನನ್ನ ಹೃದಯವನ್ನು ನಾನು ನಿಮಗೆ ಕೊಡುತ್ತೇನೆ. ಈ ಅದಲು ಮಾಡುವುದರ ಮೂಲಕ ಬದಲು ಕ್ರಿಯೆಯಲ್ಲಿ ನೀವು ನಿಮ್ಮ ಹೃದಯವನ್ನು ನನ್ನ ಹೃದಯಕ್ಕೆ ಪ್ರತಿಷ್ಠಾಪಿಸಿ ಸುನಿಶ್ಚಿತ ವಿಜಯಕ್ಕಾಗಿ ದಾರಿ ಸಿದ್ಧಗೊಳಿಸಿರಿ. ಇದಕ್ಕೆ ಬದಲಾಗಿ ಬೇರೆ ಯಾವ ಮಾರ್ಗವೂ ಇಲ್ಲ. ನಿರ್ದೇಶನ. ಪರಿಶುದ್ಧ ತಾಯಿ ಪ್ರತಿಷ್ಠಾಪನೆಯ ಉದ್ದೇಶವನ್ನು ನಮಗೆ ನೆನಪಿಗೆ ತರುತ್ತಿದ್ದಾರೆ. ಪ್ರತಿಷ್ಠಾಪನೆಯ ಮೂಲಕ ನಮ್ಮ ಹೃದಯವನ್ನು ತಾಯಿ ಅವರ ಸ್ವಂತವಾಗಿಸುವುದರ ಮೂಲಕ ಪರಿಶುದ್ಧಾತ್ಮ ದೇವರ ಹೃದಯವಾಗಿ ಮಾರ್ಪಾಡಾಗುತ್ತದೆ. ಪರಿಶುದ್ಧ ಮರಿಯಮ್ಮನವರು ಪವಿತ್ರಾತ್ಮರ ಮದುಮಗಳಾಗಿರುವುದರಿಂದ ನಮ್ಮ ಪ್ರತಿಷ್ಠಾಪನೆಯ ಮೂಲಕ ನಾವು ಕೂಡ ಅವರ ಹೃದಯವಾಗಿ ಮಾರ್ಪಾಡಾಗುತ್ತೇವೆ. ಪರಿಶುದ್ಧ ಮರಿಯಮ್ಮನವರ ಎಲ್ಲ ಪ್ರವೃತ್ತಿಗಳ ಗುರಿ ಎಲ್ಲ ಹೃದಯಗಳನ್ನು ತನ್ನ ಪ್ರಿಯ ಪುತ್ರನ ತಿರುಹೃದಯದೊಳಗೆ ತಲುಪಿಸುವುದೇ ಆಗಿದೆ. ವಿಮಲ ಹೃದಯದ ಪ್ರತಿಷ್ಠಾಪನೆಯ ಮೂಲಕ ಪರಿಶುದ್ಧ ತಾಯಿಯ ವಿಮಲ ಹೃದಯದೊಂದಿಗೆ ನಮ್ಮ ಹೃದಯ ಅದಲು ಬದಲು ಆಗುತ್ತದೆ. ಹೀಗೆ ಒಂದು ಪ್ರತ್ಯೇಕವಾದ ರಮ್ಯತೆಯ ಮೂಲಕ ನಮ್ಮ ಹೃದಯಗಳು ಶುದ್ಧೀಕರಿಸಲ್ಪಡುತ್ತದೆ. ನಮ್ಮ ಆತ್ಮ ಪರಿಶುದ್ಧ ಮರಿಯಮ್ಮನವರ ಆತ್ಮದೊಂದಿಗೆ ಐಕ್ಯವಾಗುವಾಗ ಪರಿಶುದ್ಧ ಮರಿಯಮ್ಮನವರನ್ನು ಅನುಕರಣೆ ಮಾಡಲಿರುವ ಅತಿಯಾದ ಆಸೆ ನಮ್ಮಲ್ಲಿ ಜನಿಸುತ್ತದೆ. ನಮ್ಮ ಹೃದಯಗಳನ್ನು ಪರಿಶುದ್ಧ ಮರಿಯಮ್ಮನವರ ಹೃದಯದೊಂದಿಗೆ ಐಕ್ಯಪಡಲು ಬೇಕಾದ ಶುದ್ಧಿಯೆಡೆಗೆ ನಮ್ಮನ್ನು ನಡೆಸುತ್ತದೆ. ಅದರ ಮೂಲಕ ಹೃದಯಗಳು ಅದಲು ಬದಲಾಗಲು ಒಂದು ಅವಕಾಶ ಸೃಷ್ಟಿಯಾಗುತ್ತದೆ. ಈ ಅನುಕರಣೆಯಲ್ಲಿ ದೇವರ ಹೃದಯದೊಂದಿಗೆ ಅದಲು ಬದಲು ಮಾಡಲಿರುವ ಆಸೆ ಹುಟ್ಟುತ್ತದೆ. ಪ್ರತಿಷ್ಠಾಪನೆ ಮಾಡುವಾಗ ಪರಿಶುದ್ಧ ನಿಷ್ಕಳಂಕ ಹೃದಯದಿಂದ ಯೇಸುವಿನ ತಿರುಹೃದಯದೊಂದಿಗೆ ಐಕ್ಯವಾಗುತ್ತದೆ. ಮಾರ್ಗದರ್ಶನ. ಪರಿಶುದ್ಧ ತಾಯಿ ಹೇಳುತ್ತಿದ್ದಾರೆ, ಪ್ರಾರ್ಥನೆಯ ಮೂಲಕ ನಮ್ಮಲ್ಲಿಗೆ ಸುರಿಸಲಾಗುವ ಶಕ್ತಿಯ ಕುರಿತಾಗಿ ನಾವು ಅರಿವಿಲ್ಲದವರಾಗಿದ್ದೇವೆ. ಲೋಕದಲ್ಲಿ ಸಮಾಧಾನವನ್ನು ಸ್ಥಾಪಿಸಲು ಬೇಕಾದ ಬೀಗದ ಕೈ ನಮ್ಮ ಹೃದಯದಲ್ಲಿದೆ. ಪ್ರಾರ್ಥನೆಯ ಮೂಲಕ ದೇವರೊಂದಿಗೆ ಇರುವ ಸಂಬಂಧ ಹೆಚ್ಚಾಗಿ ನಮ್ಮ ಎಲ್ಲ ಅವಶ್ಯಕತೆಗಳು ಪೂರ್ತೀಕರಿಸಿ ಲಭಿಸುತ್ತದೆ. ಅದಕ್ಕಾಗಿ ನಾವು ಪ್ರಾರ್ಥನೆಗೆ ಸಮಯವನ್ನು ತೆಗೆದು ಇಡಬೇಕು. ಯೇಸುವಿಗೆ ನಮ್ಮ ಕುರಿತಿರುವ ಪದ್ಧತಿಯನ್ನು ಪ್ರಕಟವಾಗಿಸಿಕೊಡಲು ನಾವು ಸಮಯವನ್ನು ಕೊಡಬೇಕು. ಪ್ರಾರ್ಥನೆಯ ಏಕಾಂತತೆಯಲ್ಲಿ ಎಲ್ಲ ಸ್ವರ್ಗೀಯ ರಹಸ್ಯಗಳನ್ನು ನಮಗೆ ಕಲಿಸಿಕೊಡಲು ಸಾಧ್ಯವಾಗುತ್ತದೆ.
ಧ್ಯಾನ. ಓ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ, ನನ್ನ ಹೃದಯವನ್ನು ನಿಮ್ಮ ಹೃದಯದೊಂದಿಗೆ ಅದಲು ಬದಲು ಮಾಡುವುದಕ್ಕಾಗಿ ಅಗ್ನಿಯಿಂದ ಜ್ವಲಿಸುವಂತೆ ಮಾಡಿರಿ. ನಿಮ್ಮನ್ನು ಅನುಸರಿಸಲು ಬೇಕಾದ ದೀನತೆಯಿಂದ ನನ್ನನ್ನು ತುಂಬಿಸಿರಿ. ಪರಿಶುದ್ಧ ಮರಿಯಮ್ಮನವರೇ, ದೇವರನ್ನು ಪೂರ್ಣ ಹೃದಯದಿಂದ ಪ್ರೀತಿಸಲು ನನಗೆ ಸಹಾಯ ಮಾಡಿರಿ. ಎಂದೆಂದಿಗೂ ನಿಮ್ಮೊಡನೆ ಐಕ್ಯವಾಗಿರಲು ನಾನು ಆಶಿಸುವ ಮೂಲಕ ನಿಮ್ಮ ಪ್ರಿಯ ಪುತ್ರನ ನ್ಯಾಯಸ್ಥಾನದ ಮುಂದೆ ಪರಿಶುದ್ಧ ಸ್ನೇಹದಿಂದ ತುಂಬಿ ನಿಲ್ಲಲು ನನಗೆ ಸಹಾಯ ಮಾಡಿರಿ. ವಚನ. ಮತ್ತಾಯನು ಬರೆದ ಶುಭ ಸಂದೇಶ, 19ನೇ ಅಧ್ಯಾಯ 29ನೆಯ ವಾಕ್ಯ. ನನ್ನ ನಾಮದ ನಿಮಿತ್ತ ಮನೆ ಮಠವನ್ನಾಗಲಿ, ಅಣ್ಣ ತಮ್ಮಂದಿರನ್ನಾಗಲಿ, ಅಕ್ಕ ತಂಗಿಯರನ್ನಾಗಲಿ, ತಂದೆ ತಾಯಿಯರನ್ನಾಗಲಿ, ಮಕ್ಕಳು ಮರಿಗಳನ್ನಾಗಲಿ, ಹೊಲ ಗೆದ್ದೆಗಳನ್ನಾಗಲಿ ತ್ಯಜಿಸುವ ಪ್ರತಿಯೊಬ್ಬನು ನೂರ್ಮಡಿಯಷ್ಟು ಪಡೆಯುವನು, ಮಾತ್ರವಲ್ಲ ಅಮರ ಜೀವಕ್ಕೆ ಬಾಧ್ಯಸ್ಥನಾಗುವನು.